ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಮನವಿ ನೀಡಲಾಯಿತು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಸೋಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಿಡವಂದ ಗ್ರಾಮದ ಸರ್ವೆ ನಂಬರ್ 189 ಮತ್ತು 190ರಲ್ಲಿ ಮನೆಗಳನ್ನು ಕಟ್ಟಿಕೊಂಡಿರುವ ಎಲ್ಲಾ ಜಾತಿಯ ಶೋಷಿತರ ಕುಟುಂಬಗಳಿಗೆ ಸಂವಿಧಾನಬದ್ಧವಾಗಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ನೂತನ ತಹಶೀಲ್ದಾರ್ ಅಮೃತ್ ಮತ್ತು ಇಒ ಮಧುರ್ ಅವರಿಗೆ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆ ಅಧ್ಯಕ್ಷರಾದಂತಹ ಅಯೂಬ್ ಖಾನ್ ಹಾಗೂ ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು ಮನವಿ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆ ಅಧ್ಯಕ್ಷರಾದಂತಹ ಅಯೂಬ್ ಖಾನ್, ಇಂದು ನಾವು ಮನವಿಯನ್ನ ಕೊಟ್ಟಿದ್ದೇವೆ. ಒಂದು ವೇಳೆ ಮುಂದಿನ ದಿನಗಳಲ್ಲಿ ನಮ್ಮ ಮನವಿಗೆ ಸ್ಪಂದಿಸದಿದ್ದರೆ ನಮ್ಮ ಸಂಘಟನೆ ಮತ್ತು ಗ್ರಾಮಸ್ಥರು ಸೇರಿ ಉಗ್ರ ಹೋರಾಟ ಮಾಡುತ್ತೇವೆ. ಮನುಷ್ಯರಿಗೆ ಪ್ರಮುಖವಾಗಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. ನಿಡವಂದ ಗ್ರಾಮದ ಸರ್ವೆ ನಂಬರ್ 189 ಮತ್ತು 190ರಲ್ಲಿ 3 ಎಕರೆ ಜಮೀನಿನಲ್ಲಿ ಸುಮಾರು 40 ಬಡ ಶೋಷಿತ ಸಮುದಾಯಗಳು ವಾಸದ ಮನೆಗಳನ್ನು ಕಟ್ಟಿಕೊಂಡು 15ರಿಂದ 20 ವರ್ಷಗಳನ್ನ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಇವರಿಗೆ ಮೂಲಭೂತ ಸೌಕರ್ಯಗಳಾದ ಹಕ್ಕುಪತ್ರ, ಶುದ್ಧ ಕುಡಿಯುವ ನೀರು, ರಸ್ತೆ, ಬೀದಿ ದೀಪ, ವಿದ್ಯುತ್ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸಂಘಟನೆಯಿಂದ ಬಂದಿದ್ದೀವಿ. ಇವತ್ತು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಮತ್ತು ಸೋಂಪುರ ಹೋಬಳಿ, ಸೋಂಪುರ ಗ್ರಾಮ ಪಂಚಾಯತಿ ಅಲ್ಲಿ ಸರ್ಕಾರಿ ಜಾಗವನ್ನಲ್ಲಿ ಅನೇಕ ಮನೆಗಳನ್ನು ಕಟ್ಟಿ ಬಡವರು ವಾಸ ಮಾಡ್ತಾ ಇದ್ದಾರೆ. ನಮ್ಮ ಒತ್ತಡ ಪತ್ರ ಕೊಡಬೇಕಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ ಅಧಿಕಾರಿಗಳಿಗೆ. ಹಾಗೆ ಅದರ ಜೊತೆಯಲ್ಲಿ ಮತ್ತೊಮ್ಮೆ ಇವತ್ತು ಅನೇಕ ಜನ ನಿವೇಶನ ಇಲ್ದಂಗೆ ಭಾಳ ಎಲ್ಲ ಜಾತಿ ಜನಾಂಗ ಭಾಳ ಕಷ್ಟದಲ್ಲಿದ್ದಾರೆ, ಬಡವರಿದ್ದಾರೆ. ಅವರಿಗೆ 20-30 ಸೈಡ ಹಂಚಿಕೆ ಮಾಡಿ ಎಲ್ಲರಿಗೂ ಕೂಡ ನಿವೇಶನ ಕೊಡಬೇಕಂತೇಳಿ ನಮ್ಮ ಒತ್ತಡ ಇದೆ. ಹಾಗೆ ಅದರ ಜೊತೆಯಲ್ಲಿ ಇವತ್ತಿನ ದಿನ ಭೂಕಳ್ಳರು ಹಾವಳಿ ಮತ್ತು ಕಾಟ ಜಾಸ್ತಿ ಆಗಿದೆ. ಅನೇಕ ಜಾಗಗಳನ್ನು, ಸರ್ಕಾರಿ ಜಾಗಗಳನ್ನು ಕಬಳಿಸ್ಕೊತಾ ಇದ್ದಾರೆ ಸರ್ಕಾರದಿಂದ. ಮತ್ತು ತಾಲೂಕು ಕಂದಾಯ ಅಧಿಕಾರಿಗಳ ಹತ್ರ ಅವರು ತನಿಖೆ ಮಾಡಿ ಸರ್ಕಾರ ವಶಕ್ಕೆ ಪಡ್ಕೊಂಡು ಇವತ್ತೇನು ಬಡವರು ಅಂತೇಳಿ ಇಲ್ಲಿ ನಿವೇಶನಕ್ಕೆ ಬಂದಿದ್ದಾರೆ, ಎಲ್ಲರಿಗೂ ಕೂಡ ನಿವೇಶನ ಹಂಚಿಕೆ ಮಾಡಬೇಕಂತೇಳಿ ನಮ್ಮ ಒತ್ತಡ ಇದೆ.
ಮನವಿಗೆ.
ಈಗ ಇದ್ರ ಹಿಂದೆ ನಾವು ಯುವ ಆಫೀಸಲ್ಲಿ ಇವಾಗೂ ಕೂಡ ನಾವೊಂದು ಮನವಿಯನ್ನು ಕೊಟ್ಟಿದ್ದೀವಿ. ಅವರು ನಾವು ಆಯಿತು, ವಿಚಾರಣೆ ಮಾಡಿ ನಿವೇಶನ ಕೊಡ್ತೀವಂತ ಅವರು ಕೂಡ ಒಪ್ಕೊಂಡಿದ್ದಾರೆ. ಈಗ ತಹಸೀಲ್ದಾರ್ ಭೇಟಿಯಾಗಿದ್ದೀವಿ, ಅವರು ಕೂಡ ಕೊಡ್ತೀವಂತೇಳಿ, ನಿವೇಶನ ಬಡವರು ಕೊಡ್ತೀವಿ ಅಂತೇಳಿ ಒಪ್ಕೊಂಡಿದ್ದಾರೆ. ಹಾಗೆ ಹಕ್ಕುಪತ್ರ ಕೂಡ ಕೊಡ್ತೀವಿ ಅಂತೇಳಿ ಇದು ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ.
ಟೋಪಿ ಹಾಕೊಂಡಲ್ಲಿ.
ಈ ಸುಮಾರು ಒಂದು 50ರಿಂದ 60 ಕುಟುಂಬಗಳನ್ನು ಈಗ ಪ್ರೆಸೆಂಟ್ ವಾಸ ಮಾಡ್ತಾ ಇದ್ದಾರೆ. 8-9 ವರ್ಷದಿಂದ ವಾಸ ಮಾಡ್ತಾ ಇದ್ದಾರೆ.